ಬಹಳ ತೀಕ್ಷ್ಣವಾದಂತ ಕ್ವಶನ್ ಬ್ರದರ್, ನಿಮಗೆ ಬಹಳ ತೀಕ್ಷ್ಣವಾದಂತ ಕ್ವಶನ್. ಏನ್ ಸಾಧನೆ ಮಾಡಿದ್ರು? ಇಲ್ಲ ಇಲ್ಲ, ಬಹಳ ಚೆನ್ನಾಗಿ ಕ್ವಶನ್ ಕೇಳಿದ್ರಿ. ಅದಕ್ಕೆ ಆ ಉತ್ತರ ಕೊಡೋಕೆ ನಾನು ಪೇಪರ್ನ ಹುಡ್ಕೊಂಡೆ. ಅದಕ್ಕೆ ಏನ್ ಸಾಧನೆ ಮಾಡಿದೀನಿ ಅಂತ ಕೇಳ್ತಿರಲ್ಲ, 2 ವರ್ಷ, 2 ವರ್ಷಕ್ಕಿಂತ ಮುಂಚೆ ಏನೋ ಜನರಿಗೆ ಭಾಷಣ ಕೊಟ್ಟಿದ್ರು, ಅದನ್ನೆಲ್ಲ ಈಡೇರಿಸಿ ಇವತ್ತು ಅದಕ್ಕಿಂತ ಜಾಸ್ತಿ ಬಹಳ ಬಹಳ ದಿನದಿಂದ ಬಹಳ ವರ್ಷಗಳಿಂದ ಕಂದಾಯ ಗ್ರಾಮಗಳ ಬೇಡಿಕೆ ಇತ್ತು. ಹಟ್ಟಿ ಆಗಿರ್ಬೋದು, ಹಾಲಾಡಿಗಳಾಗಿರ್ಬೋದು, ಕಂದಾಯ ಗ್ರಾಮಗಳನ್ನ ಮಾಡಬೇಕು ಅಂತ ಹೇಳಿ ಬಹಳಷ್ಟು ಕುಟುಂಬಗಳ, ಅದರಲ್ಲೂ 1 ಲಕ್ಷ ಮೇಲ್ಪಟ್ಟು, 1 ಲಕ್ಷ ಮೇಲ್ಪಟ್ಟು ಕುಟುಂಬಗಳಿಗೆ ನೋಡಿ, ಹಟ್ಟಿ, ಹಾಡಿ, ತಾಂಡ, ಪಾಳ್ಯ, ಮುಜುರೆ ಗ್ರಾಮಗಳನ್ನ ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತಿಸಿ. ಸೊ ಸುಮಾರು ವರ್ಷಗಳ ಬೇಡಿಕೆ ಇತ್ತು. ಇವೆಲ್ಲದಕ್ಕೂ ಕೂಡ ಮೂಲಭೂತ ಸೌಕರ್ಯಗಳು, ಅದರ ಜೊತೆಯಲ್ಲಿ ಹಕ್ಕುಪತ್ರಗಳ ವಿತರಣೆಯನ್ನ ಮಾಡಬೇಕು ಅಂತ ಹೇಳಿ ಇವ್ರನ್ನೆಲ್ಲರನ್ನೂ ಕೂಡ ಒಂದೇ ಜಾಗದಲ್ಲಿ ಸೇರಿಸಿ ಬರೀ ಸಾಧನಾ ಸಮಾವೇಶ ಅಥವಾ ಪ್ರಗತಿಯತ್ತ ಕರ್ನಾಟಕ ಅಂತಾನೆ ಹೆಸರಿಟ್ಟಿದೀವಿ. ಬರೀ ಕಾರ್ಯಕ್ರಮಕ್ಕೆ ಅವ್ರನ್ನ ಕರ್ಕೊಂಡ್ ಬರೋದಲ್ಲ, ಅವತ್ತು ಆ ಹಕ್ಕು ಪತ್ರಗಳನ್ನ ಅವ್ರ ಕೈಯಲ್ಲಿ ಕೊಟ್ಟು ಅವರನ್ನ ಕಾರ್ಯಕ್ರಮಕ್ಕೆ ಕರ್ಕೊಂಡ್ ಬರುವಂತ ವ್ಯವಸ್ಥೆಯನ್ನ ಜಿಲ್ಲಾಡಳಿತಗಳು ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ನಾವು ಮಾಡ್ತಾ ಇದೀವಿ ಅಲ್ಲೆಲ್ಲಿ ಮಾಡ್ತಾ ಇದೀವಿ. ಸುಮಾರು 1 ಲಕ್ಷ ಕುಟುಂಬಕ್ಕೆ ಹಕ್ಕುಪತ್ರವನ್ನ ಕೊಟ್ಟು ಆ ಕಾರ್ಯಕ್ರಮಕ್ಕೆ ಕರ್ಕೊಂಡ್ ಬರ್ತಾ ಇದೀವಿ.